Hi guys, good morning. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. So welcome to my channel Sangeetha Samachara. ನೀವು ಬ್ಯಾಕ್ಗ್ರೌಂಡೆಲ್ಲ ನೋಡಿದ್ರೆ ಗೊತ್ತಾಗ್ಬೋದು ನಾನು ಅಮ್ಮನ ಮನೆಗೆ ಬಂದಿದ್ದೀನಿ ಅಂತ. ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ನಿಮಗೆ, ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ Christmas ಸೆಲೆಬ್ರೇಟ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ಸೊ ಮಾರ್ನಿಂಗ್ ನಾವು ರೆಡಿ ಆಗಿಬಿಟ್ಟು ಬಂದ್ವಿ. ಅರೌಂಡ್ 11:30 ಆಯಿತು ನಾವಿಲ್ಲಿ ರೀಚ್ ಆಗೋಷ್ಟೇ. 11:30 to 12 ಆಗ್ತಾ ಇದೆ ಈಗ. ಸೊ ಬಂದು ಕೂಡ ಸ್ವಲ್ಪ ರಿಲ್ಯಾಕ್ಸ್ ಆದ್ವಿ. ಅಪ್ಪ ಅಮ್ಮ ಎಲ್ಲ ಹೊರಗಡೆ ಹೋಗಿದ್ದಾರೆ ಶಾಪಿಂಗ್ಗೆ ಅಂತ ಹೇಳ್ಬಿಟ್ಟು. ಸೊ <laughs> ನೀವು ನೋಡ್ಬೋದು ಇಲ್ಲಿ ಅಲಸಂದಿ ಕಾಳು ನಮ್ಮಮ್ಮ ಹಾಕಿರ್ತಾರಲ್ಲ ಪಾಟಲ್ಲಿ, ಈ ಥರ ಸಾಕಷ್ಟು ಬರ್ತವೆ. ಟೋಟಲ್ ನನ್ನ ಹಸ್ಬೆಂಡು, ಸ್ಟೀನಾ, ನಾನು ಎಲ್ಲರೂ ಇದನ್ನೇ ಇಟ್ಕೊಂಡು ತಿಂತಾಯಿದ್ವಿ ಈಗ ಸದ್ಯಕ್ಕೆ. ಇದು ಅಲಸಂದಿ ಕಾಳು ನೋಡ್ಬೋದಿಲ್ಲ, ಕಾಣಿಸ್ತಾ ಇದೆಯಾ? ಸೊ ಬಂದ ಕೂಡಲೇ ನಾನು ಇಲ್ಲಿ ನಮ್ಮಮ್ಮನ ಗಾರ್ಡನ್ ಏನಿದೆ, ಸ್ಮಾಲ್ ಗಾರ್ಡನ್ ಏನೇನು ಮಾಡ್ಕೊಂಡಿದ್ದಾರೆ ನಮ್ಮಮ್ಮ, ಅಲ್ಲಿಗೆ ಬಂದಿದ್ದೀನಿ. ಸೊ ತೋರಿಸ್ತೀನಿ ನಿಮಗೆ. ಎಲ್ಲ ಫ್ಲವರ್ಸ್ ಎಲ್ಲ ಬ್ಲೂಮ್ ಆಗಿ ಸಕ್ಕತ್ತಾಗಿ ಕಾಣಿಸ್ತಾ ಇದೆ, ಸೇವಂತಿಗೆ ಅದು ಇದು ಅಂತ ಹೇಳ್ಬಿಟ್ಟು. ನೀವು ನೋಡಿ, ನೀವು ನೋಡ್ಬೋದು ಇಲ್ಲಿ ಇದು ಸೇವಂತಿಗೆ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನನ್ನ ತಂಗಿ ಸ್ಕೂಲಲ್ಲಿ ವರ್ಕ್ ಮಾಡ್ತಿದ್ಲಲ್ಲ, ಅಲ್ಲಿ ಅಂದರೆ ಟೀಚರ್ಸ್ ಡೇಗೆ ಚಿಲ್ಡ್ರನ್ಸ್ ಡೇಗೇನು ಕೊಟ್ಟಿದ್ದಾರೆ ಅವರು. ಈ ಥರ ಒಂದು ಪಾಟಲ್ಲಿ ಕೊಡ್ತಾರಲ್ಲ, ಅಲ್ಲಿ ಕೊಟ್ಟಿದ್ರು. ಇವಾಗ ಅದು ಬ್ಲೂಮ್ ಆಗಿದೆ. ಫಸ್ಟ್ ಟೈಮ್ ಇದು ಬಂದಿರೋದು. ವಿಂಟರ್ ಸೀಸನ್ಗೆ ಇದು ಬ್ಲೂಮ್ಸ್ ಆಗುತ್ತೆ. ಹಾಗೆ ಇದು ನೋಡ್ಬೋದು, ಇದನ್ನು ಚಿಕ್ಕ ಚಿಕ್ಕದ ಫ್ಲವರ್ಸ್, ಏನೇನೋ ಫ್ಲವರ್ಸ್ ಹಾಕಿದ್ರು. ಭಾಳಷ್ಟು ಗಿಡಗಳು ಹಾಳಾಯಿತು, ಹೋಗ್ಬಿಡ್ತು. ಸ್ವಲ್ಪ ಸ್ವಲ್ಪ ಇದ್ದಾವೆ. ಇದೂ ಒಂಥರ ಗಿಡ, ಇದು ಹೂವಿನ ಗಿಡ ಇದ್ರ ಕೂಡ ನೀವು ನೋಡ್ಬೋದು. ಇದು ಏನಪ್ಪ ಅಂದರೆ ಇದು ಸಬ್ಸಿಗೆ ಗಿಡ, ಸಬ್ಸಿಗೆ ಸೊಪ್ಪು ಅಂತ ಹೇಳ್ತೀವಲ್ಲ ಆ ಗಿಡ ಇದು. ಎಷ್ಟು ದೊಡ್ಡದಾಗಿದೆ ನೋಡಿ ಇಲ್ಲಿಂದ. ಹಾಗೆ ಇಲ್ಲಿ ಅದು ಇದು ಗಿಡಗಳು ಹಾಕಿದ್ದಾರೆ. ಇವಾಗ ಹೇಳಿದ್ನಲ್ಲ ನಾನು ಅಲಸಂದಿ ಕಾಳಿನ ಗಿಡ ಅಂತ ಹೇಳ್ಬಿಟ್ಟು, ಇದೇ ಅಲಸಂದಿ ಕಾಳು ಭಾಳ ಬಂದಿತ್ತು. ಎಲ್ಲ ಕಿತ್ಕೊಂಡು ತಿಂದಾಯಿತು ಆಗಲೇ. ಒಂದು 10-11 ಬಂದಿತ್ತು, ಎಲ್ಲ ಕಿತ್ತಿ ಕಿತ್ತಿ ತಿಂದಾಯಿತು. ಅದರಲ್ಲಿ ಇನ್ನೂ ಸ್ವಲ್ಪ ತಿಂತಾ ಇದ್ದೀನಿ. ಇದು ನನ್ನ ಕೈಯಲ್ಲಿದೆ ನೋಡಿ, ಇದು ತಿಂತಾ ಇದ್ದೀನಿ. ಸೊ ಹೀಗೆ ನಮ್ಮಮ್ಮ ಮಾಡಿದ್ದಾರೆ ಇದು ಚಿಕ್ಕದಾಗಿ ಗಾರ್ಡನ್ ಒಂದು. ಇದರಲ್ಲಿ ಕೂಡ ಒಂದು 2 ಕಾಯಿಗಳಾಗಿತ್ತು. ಇದು ಗೋವಾ ಟ್ರೀ, ಜಾಮಣ್ಣು ಅಂತ ಹೇಳ್ತಾರಲ್ಲ ಅದು. ಇದು ಮಲ್ಲಿಗೆ ಗಿಡ, ಇದು ಮಲ್ಲಿಗೆ ಮಸ್ತಾಗಿ ಬರುತ್ತೆ, ಸ್ಮೆಲ್ ಸೂಪರಾಗಿರುತ್ತೆ. ಸೊ ಇವತ್ತು ಇದೇನಪ್ಪ ಅಂದರೆ ನಮ್ಮನೇಲಿ ಕ್ರಿಬ್ ಮಾಡ್ತಿದ್ದೀವಲ್ಲ, ಸೊ ಅದಕ್ಕಂತ ಈ ಥರ ಮಣ್ಣು ಹಾಕ್ಬಿಟ್ಟು ನಮ್ಮಮ್ಮ ಸ್ವಲ್ಪ ಸ್ವಲ್ಪ ರಾಗಿನೂ ಜೋಳನೂ ಹಾಕಿದ್ದಾರೆ. ಇದ್ರ ಮೇಲೆ ಜೀಸಸ್ನ ಇಲ್ಲಿಟ್ಬಿಟ್ಟು ಎಲ್ಲ decoration ಮಾಡಲಿಕ್ಕೆ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನೂ ಚಿಕ್ಕ ಚಿಕ್ಕದಾಗಿದೆ, ಫುಲ್ ಬಂದಿಲ್ಲ ಅದು.
ಈಗ ನಾನು ಬಂದಿದ್ದೀನಲ್ಲ, ಅದೆಲ್ಲ decoration ದು ಎಲ್ಲ ನನಗೆ ಬಿಟ್ಬಿಡ್ತಾರೆ ಈಗ ಮಾಡೋದು. ಸೊ ಮಾಡಬೇಕು, ಈಗ ಬಂದಿದ್ದೀನಿ. ಸೊ ಅಪ್ಪ ಅಮ್ಮ ಮನೇಲಿಲ್ಲ, ಹೊರಗಡೆ ಹೋಗಿದ್ದಾರೆ ಶಾಪಿಂಗ್ಗೆ ಅಂತ ಹೇಳ್ಬಿಟ್ಟು ಬರ್ತಾರೆ ಅವ್ರು ಇನ್ನೇನು. ನಮ್ಮ ಶ್ರೀನಾ ಕೂಡ ಆಟ ಆಡ್ತಾ ಇದ್ದಾಳೆ. ನಮ್ಮ ಅಕ್ಕನ ಮಗ ಬಂದಿದ್ದಾನೆ, ಅವನ ಜೊತೆ ಸಖತ್ ಖುಷಿಯಾಗಿ ಆಟ ಆಡ್ತಾಳೆ ಅವಳು. ಹೋಗಬೇಕು, ಇವತ್ತು Crib decoration ಮಾಡೋದಿದೆ, ಯಾವ ಥರ ಮಾಡ್ತೀನಿ ಅಂತೇಳಿ ಈ ವ್ಲಾಗಲ್ಲೇ ನೀವು ನೋಡ್ಬೋದು. ಹಾಗೆ ಗಾಯ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಸೊ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಂ ಮಮ್ಮಿ, ಏನು ಮಮ್ಮಿ? ಹಾಂ, ಎಲ್ಲ ಕಿತ್ತಿ ಬಿಸಾಕ್ಬಿಟ್ಟಿಯಾ? ಎಲ್ಲ ಸೋಫಾದೆಲ್ಲ ಕಿತ್ತು ಕಿತ್ತು ಬಿಸಾಕ್ಬಿಡ್ತಾಳೆ.
ಅಲ್ಲ, ಸ್ಟೀನ ತಲೆಗೆ ಜೋರ್ ಜೋರ್ ಹೊಡಿತಲ್ಲ ನಮಗೆ.
ಓಯ್, ಇದು ಕ್ರಿಬ್ಬು ಮಾಡೋಕ್ಕಂತ ರೆಡಿ ಮಾಡಿದ್ದಾರೆ, ಇನ್ನು ಪೇಂಟ್ ಮಾಡಬೇಕು. ನಮ್ಮಪ್ಪ ಬಂದಮೇಲೆ ಸ್ವಲ್ಪ ನೋಡೋಣ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು. ಕೆಳಗಡೆ ಎಲ್ಲ ಅದು ಗ್ರಾಸ್ ಮಾಡಿದಾರಲ್ಲ, ಅದನ್ನು ತಂದು ಹಾಕೋದು. ಹಾಂ, ಡಾಗಿ ಎಲ್ಲಿ ಡಾಗಿ? ಹಬ್ಬಕ್ಕೆ ನಮ್ಮಮ್ಮ ಏನೇನು ಮಾಡಿದ್ದಾರೆ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಕರ್ಜಿಕಾಯಿ, ಇದು ಫುಲ್ ಟೋಟಲ್ ಇದು ತುಂಬ ಮಾಡಿದ್ದಾರೆ. ತಿಂದಾಯ್ತು ಆಗಲೇ, ಬಂದು ಕೂಡ ನಾವು ಟೇಸ್ಟ್ ಮಾಡಿ ಆಯಿತು. ಇದು ಒಂದು ಮಾಡಿದ್ದಾರೆ. ಇದು ಚಕ್ಲಿ, ಚಕ್ಲಿ ಮಾಡಿದ್ದಾರೆ ನಮ್ಮಮ್ಮ. ಪಾಪ ಇದನ್ನೆಲ್ಲ ಸ್ವಲ್ಪ ಟೈಮ್ ತೊಗೊಂಡು ಭಾಳ ಟೈಮ್ ಆಗುತ್ತೆ ಇದೆಲ್ಲ ಮಾಡಲಿಕ್ಕೆ. ಒಬ್ಬರೇ ಮಾಡಿದ್ದಾರೆ, ನಾವಿನ್ನೂ ಬಂದಿರಲಿಲ್ಲ. ಮತ್ತು ಇದು ಬಿಸ್ಕೆಟ್ ಅಂತ ಹೇಳ್ತೀವಿ ನಾವು. ನಮ್ಮಮ್ಮ ಮಾಡ್ತಾರೆ ಸ್ಪೆಷಲಾಗಿ, ಸ್ವಲ್ಪ ಎಗ್ ಹಾಕ್ಬಿಟ್ಟು ಮಾಡ್ತಾರೆ, ತುಂಬ ಟೇಸ್ಟಿಯಾಗಿರುತ್ತೆ, ಸಖತ್ತಾಗಿರುತ್ತೆ ತಿನ್ನಲಿಕ್ಕೆ. ಚೆನ್ನಾಗಿದೆ. ಇದೆಲ್ಲ ಸೂಪರ್ ಟೇಸ್ಟಿ, ಕ್ರಂಚಿ ಆಗಿದೆ. ಇದು ಹಬ್ಬದ ದಿನ ಎಲ್ಲರೂ ಹಂಚ್ಲಿಕ್ಕೆ ಮಾಡ್ತಾರೆ ನಮ್ಮ. ಈ ಬುಟ್ಟಿ ಫುಲ್ಲು ಫುಲ್ಲು ಮಾಡ್ತಾರೆ, ಈ ಬುಟ್ಟಿ ಫುಲ್ಲು, ಈ ಬುಟ್ಟಿ ಫುಲ್ಲು. ಇದು ರವೆ ಉಂಡೆ, ಇದು ಕೂಡ ಮಾಡಿದ್ದಾರೆ. ಒಂದು 4 to 5 items ಆದರೂ ಪಕ್ಕ ಮಾಡೇ ಮಾಡ್ತಾರೆ ಈ ಸಲ. ಲಾಸ್ಟ್ ಇಯರು ಸ್ವಲ್ಪ ಹುಷಾರಿರಲಿಲ್ಲ ಅಂತ ಸ್ವಲ್ಪ ಕಡಿಮೆ ಮಾಡಿದರು. ಸೊ ಅದಾದಮೇಲೆ ಎಲ್ಲ ತಿನ್ಕೊಂಡಾದಮೇಲೆ ಅಪ್ಪ ಅಮ್ಮ ಮನೆಗೆ ಬಂದಾದಮೇಲೆ ನಾವು ಸ್ಟೀನಾಗೋಸ್ಕರ ಸ್ವಲ್ಪ ಸೈಕಲ್ ನೋಡೋಣ ಅಂತ ಹೊರಗಡೆ ಬಂದಿದ್ವಿ. ಅವಳು ಬೇರೆ ಮಕ್ಕಳ ಜೊತೆ ಚೆನ್ನಾಗಿ ಸೈಕಲ್ ಆಡೋದೆಲ್ಲ ಕಲ್ತಿದ್ದಾಳೆ. ಅವರು ಸೈಕಲ್ ತೊಗೊಂಡು ಅವಳಿಗೆ ಕೊಡಲ್ಲ, ಆ ಥರ ಒಂದೊಂದು ಸಲ ಹಠ ಮಾಡ್ತಾ ಇರ್ತಾಳೆ. ಸೊ ಹಾಗಾಗಿ ಒಂದು ಮೀಡಿಯಮ್ ಕುತ್ಕೊಂಡು ಓಡಿಸೋವಂಥ ಸೈಕಲ್ ಅದು ನೋಡೋಣ ಅಂತ ಬಂದಿದ್ವಿ ಶಾಪಿಗೆ. ತುಂಬ ವೆರೈಟೀಸ್ ಇತ್ತು, ದೊಡ್ಡ ಮಕ್ಕಳಿಂದ ಚಿಕ್ಕ ಮಕ್ಕಳವರೆಗೂ ಎಲ್ಲನೂ ಇತ್ತು. ವಾಕರಿಂದ ಹಿಡಿದು ದೊಡ್ಡ ದೊಡ್ಡ ಗೇರ್ ಸೈಕಲು, ಹಾಗೆ ಜೀಪು, ಕಾರು, ಈ ಥರ ಸಕ್ಕತ್ತಾಗಿದ್ವು ಎಲ್ಲ.
ಸೊ ನೋಡಿ ಇದೇ ಥರ ಸ್ವಲ್ಪ ತೊಗೊಳೋಣ, ಖುಷಿ ಆಗುತ್ತೆ. Because ಅವಳು ಆಟ ಆಡೋದ್ರಲ್ಲಿ ಬ್ಯುಸಿ ಆದರೆ ನಮಗೂ ಮನೇಲಿ ಕೆಲಸ ಮಾಡೋಕ್ಕೆ ಬಿಡ್ತಾಳೆ, ಇಲ್ಲಾಂದರೆ ಕೆಲಸ ಮಾಡೋಕ್ಕೆ ಆಗಲ್ಲ, ಟೈಮು ಸಾಕಾಗಲ್ಲ ಅವಳನ್ನ ಇಟ್ಕೊಂಡು ಮ್ಯಾನೇಜ್ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಫೈನಲಾಗಿ ಒಂದು ರೆಡ್ ಕಲರ್ ತೋರಿಸಿದ್ರು, ಅದನ್ನೇ ಅವಳಿಗೆ ಇಷ್ಟ ಆಯಿತು, ಅದರಲ್ಲೇ ಆಟ ಆಡ್ತಾಯಿದ್ಲು. ಸೊ ಪರವಾಗಿಲ್ಲ, ಇದೇ ಕಲರಲ್ಲಿ ತೊಗೊಳೋಣ, ಬೇರೆ ಏನು ಬೇಕಿಲ್ಲ ಅಂತ ಹೇಳ್ಬಿಟ್ಟು ಅದೇ ಕಲರಲ್ಲಿ ರೆಡ್ ಕಲರಲ್ಲೇ ತೊಗೊಂಡ್ವಿ. ಸೊ ಅದಾದಮೇಲೆ ಬರ್ಬೇಕಾದ್ರೆ ಸ್ವಲ್ಪ ಜ್ಯೂಸ್ ಏನಾದರೂ ಕುಡ್ಕೊಂಡು ಬರೋಣ ಅಂತ ಬಂದ್ವಿ. ಜ್ಯೂಸು, ಫ್ರೂಟ್ ಜ್ಯೂಸ್ ಕುಡಿದ್ರು ಸ್ಟೀನ, ನಮ್ಮ ವಿಷ್ಕಾರು ಸ್ವಲ್ಪ ಐಸೆಲ್ಲ ತಿಂದ. ಅದಾದಮೇಲೆ ನಾವು ಮನೇಲಿ ಬರೋಷ್ಟರಲ್ಲೇ ನಮ್ಮಪ್ಪ ಪ್ರಿಪ್ರೇಷನ್ಗೆಲ್ಲ ಸ್ಟಾರ್ಟ್ ಮಾಡ್ತಾಯಿದ್ರು. ಅಂದರೆ ಅದು ಒಂದು ಟಿವಿದು ಯಾವುದ್ರದ್ದು ಒಂದು ತೊಗೊಂಬಂದಿದ್ರು, ಅದು ಬಾಕ್ಸ್ ಬರುತ್ತಲ್ಲ ಅದು ತೊಗೊಂಬಂದು ಅದಕ್ಕೆ ಹುಲ್ಲು ಹಾಕ್ಬಿಟ್ಟು ಅದನ್ನೇ decoration ಮಾಡೋಣ ಇದೇ ಥರ ಅಂತ ಹೇಳ್ತಾಯಿದ್ರು. ಸೊ ಅದನ್ನೇ ಕಟ್ ಮಾಡಿ ಯಾವ ಥರ ಬೇಕೋ ಆ ಥರ ಮಾಡ್ಬೋದು. ಅದಾದಮೇಲೆ ಸ್ವಲ್ಪ ಪೇಂಟಿಂಗ್ಸ್, ಈ ಥರ ಪೇಂಟಿಂಗ್ಸ್ ಮಾಡಿಬಿಟ್ಟು ಸ್ವಲ್ಪ decoration ಮಾಡಿದರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಇದು ನಮ್ಮ ಕನ್ವೀನಿಯನ್ಸು, ಯಾವ ಥರ ಬೇಕಾದರೂ ಮಾಡ್ಬೋದು. ಕ್ರಿಬ್ ಇದೇ ಥರ ಮಾಡಬೇಕು, ಇದೇ ಥರ ಮಾಡಬೇಕು, ಕಟ್ಟಿಗೆಯಿಂದ ಮಾಡಬೇಕು, ಅಥವಾ ಯಾವುದಾದ್ರೂ ಆರ್ಟಿಫಿಷಿಯಲ್ ತೊಗೊಂಡು ಏನು ಥರ್ಮಕೋಲು ಆ ಥರ ಮಾಡಬೇಕು ಅಂತ ಏನಿಲ್ಲ. ನಮಗೆ ಕನ್ವೀನಿಯಂಟ್ ಯಾವುದಾಗುತ್ತೆ, ಅರ್ಜೆಂಟಾಗಿ ಯಾವುದಾಗುತ್ತೆ, ನಮಗೆ ಯಾವ್ದು ಇಷ್ಟ ಬರುತ್ತೆ ಅದ್ರಲ್ಲಿ ಮಾಡ್ಕೋಬೋದು, ಅದು ನಮ್ಮ ಇಷ್ಟ. ಸೊ ಇದನ್ನೇ ನಮ್ಮಪ್ಪ ಲಾಸ್ಟ್ ಇಯರ್ ಬೇರೆ ಥರ ಕಟ್ಟಿಗೆದು ಮನೆ ಮಾಡಿದರು. ಆ ಕಟ್ಟಿಗೆ ಮನೆ ಮಾಡಿ ಹುಲ್ಲೆಲ್ಲ ಹಾಕಿ ಸಖತ್ತಾಗಿ ಮಾಡಿದರು. ಈ ಸಲ ಟೈಮ್ ಇಲ್ಲ, ಸೊ ಹಾಗಾಗಿ ನಮ್ಮಪ್ಪ ನಾವು ಬರೋದನ್ನೇ ವೇಟ್ ಮಾಡ್ತಾಯಿದ್ರು. ನಾನಿಲ್ಲಿ ಪೇಂಟ್ ಮಾಡ್ತಾಯಿದ್ದೀನಲ್ಲ, ಇವತ್ತಿನ ದಿನಾನೇ carols ಬರ್ತಾಯಿದ್ರು. ಸೊ ಇದನ್ನು ಆಫ್ಟರ್ನೂನ್ ನಮ್ಮಪ್ಪ ಈ ಥರ ಎಲ್ಲ ಕಟ್ ಮಾಡಿ ಕೊಟ್ಟರೆ ನಾನು ಪೇಂಟ್ ಮಾಡ್ತಾಯಿದ್ದೀನಿ. ನಾವು ಊರಿಂದ ಬಂದ್ವಿ ಅಂತ ಹೇಳಿದ್ನಲ್ಲ, ಊರಿಂದ ಬಂದಾಗಿ ಸ್ವಲ್ಪ ಸ್ಟೀನಾಗಿ ಹೊರಗಡೆ ಹೋಗಿ ಬಂದು ಸೈಕಲೆಲ್ಲ ತೊಗೊಂಡು ಆದಮೇಲೆ ನಾನು ಈ ಥರ ಪೇಂಟಿಂಗ್ಸ್ ಮಾಡ್ತಾಯಿದ್ದೀನಿ. ಈ ಪೇಂಟಿಂಗು ನಾನು ಲಾಸ್ಟ್ ಇಯರು ನಮ್ಮ ಮನೇಲಿ ಮಾಡಿದ್ದೆ, ಅಂದರೆ ಪೇಂಟಿಂಗ್ಸು ನಮ್ಮ ಮನೇಲೇ ಇತ್ತು, ಒಂದೆರಡು ಕಲರ್ ಇತ್ತು. ಸೊ ಅದನ್ನೇ ತೊಗೊಂಬಂದಿದ್ವಿ. ಈ ಸಲ ನಾವು ಕ್ರಿಬ್ಬು ಮಾಡಿಲ್ಲ, ಸುಮ್ಮನೆ ನಾವು ಏನು ರಾಗಿ ಸ್ಪೋರ್ಟ್ಸ್ ಎಲ್ಲ ಬಂದುಬಿಟ್ಟು ಅದನ್ನೇ ನಾವೆಲ್ಲ ಗೊಂಬೆಗಳನ್ನ ಇಟ್ಟು ಜೀಸಸ್ನೆಲ್ಲ ಇಟ್ಟಿದ್ವಲ್ಲ, ಸೊ ಲೈಟಿಂಗ್ಸ್ ಎಲ್ಲ ಹಾಕಿದ್ವಿ. ಅಷ್ಟೇ ಸಖತ್ತಾಗಿ ಕಾಣಿಸ್ತಾಯಿತ್ತು ಸಿಂಪಲಾಗಿ. ಸೊ ಇಲ್ಲಿ ನೆಸೆಸಿಟಿ ಇದೆಯಲ್ಲ, ಸೊ ಹಾಗಾಗಿ ಇಲ್ಲಿ ಪೇಂಟ್ ಮಾಡ್ತಾಯಿದ್ದೀನಿ. ಸೊ ಇದು ನಮ್ಮಪ್ಪ ನನಗೋಸ್ಕರ ನಾನು ಬರಲಿ, ನಾನು ಬಂದಾದಮೇಲೆ ಸ್ವಲ್ಪ ಚೆನ್ನಾಗಿ ಮಾಡ್ಬೋದು, ಸಂಗೀತ ಬಂದಮೇಲೆ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ಈ ಥರ ಇಟ್ಟಿದ್ರು. ಸೊ ನಾನು ಇದನ್ನೆಲ್ಲ ಒಂದು ಟೇಬಲ್ ಹಾಕಿಬಿಟ್ಟು ಸ್ವಲ್ಪ ಒಂದು ಡ್ರಾಯಿಂಗ್ ಶೀಟ್ಸ್ ಕೂಡ ತಂದಿದ್ದರು. ಅದನ್ನು because ಇದೆಲ್ಲ ಅಟ್ಟೆ ಎಲ್ಲ ಕಾಣಬಾರ್ದಲ್ಲ, ಸೊ ಡ್ರಾಯಿಂಗ್ ಶೀಟ್ಸ್ ಎಲ್ಲ ಅಂಟಿಸ್ಬಿಟ್ಟು ಸ್ವಲ್ಪ ಪೇಂಟಿಂಗ್ ಮಾಡಿದರೆ ಚೆನ್ನಾಗಿ ಕಾಣಿಸುತ್ತೆ, ಯಾವುದಾದ್ರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಪೇಂಟಿಂಗ್ ಮಾಡ್ತಾಯಿದ್ದೆ. ಈವ್ನಿಂಗು 7, 7:30 ಬರ್ಬೋದು ಅಂತ ನಮಗೆ ಅಪ್ರಾಕ್ಸ್ ಅಷ್ಟರಲ್ಲಿತ್ತು. ಸೊ ಅಷ್ಟರಲ್ಲೇ ನಾವು ಇದೆಲ್ಲ decoration ಮಾಡಿ ಲೈಟಿಂಗ್ಸ್ ಎಲ್ಲ ಹಾಕಿ ಜೀಸಸ್ನ ಇಟ್ಟು ಫ್ಲವರ್ಸಿಂದ ಸ್ವಲ್ಪ ಅದು ಮೇಲ್ಗಡೆ ಕ್ರಿಬ್ಬುಗೆ ಅಂತ ಹೇಳ್ಬಿಟ್ಟು ಸ್ಪೌಟ್ಸ್ ಎಲ್ಲ ಮಾಡಿದ್ವಿ ಅಂತ ಹೇಳಿದ್ನಲ್ಲ, ನಮ್ಮಮ್ಮ ಮಾಡಿಟ್ಟಿದ್ದಾರೆ ಅಂತ ಹೇಳಿದ್ನಲ್ಲ, ಅದನ್ನು ತೊಗೊಂಬಂದು ಇಲ್ಲ ಹಾಕ್ಬಿಟ್ಟು, ಅಂದರೆ ಒರಿಜಿನಲ್ ಗ್ರಾಸ್ ಇದು.
ಅದು ಹಾಕಿಬಿಟ್ಟು ಸ್ವಲ್ಪ ಫ್ಲವರ್ಸ್ ಹಾಕ್ಬಿಟ್ಟು ಅದರ ಮೇಲೆ ಜೀಸಸ್ ಇಡ್ತಾ ಇದ್ದೀನಿ. ಈ ಥರ ನೀವು ನೋಡ್ಬೋದು, ಇಲ್ಲಿ ಯಾವುದೇ ಅದು ಬಾಕ್ಸ್ ಅಂತ ಹೇಳಿದ್ನಲ್ಲ, ಆ ಬಾಕ್ಸಿಂದು ಯಾವುದೇ ಕಾಣಿಸ್ತಾ ಇಲ್ಲ, ಯಾವುದರಿಂದ ಮಾಡಿದ್ದಾರೆ ಅನ್ನೋ ಥರನೇ ಇದೆ. ಪೇಂಟಿಂಗ್ ಮಾಡಿ ಎಲ್ಲ ಕವರ್ ಮಾಡಿದರೆ ತುಂಬ ಸಖತ್ತಾಗಿ ಕಾಣುತ್ತೆ. ಅಂದರೆ ವೇಸ್ಟ್ ಮ್ಯಾನೇಜ್ಮೆಂಟ್ ಅಂತಲೇ ಹೇಳ್ಬೋದು. ವೇಸ್ಟ್ ಮ್ಯಾನೇಜ್ಮೆಂಟ್ ಅಂತ ಹೇಳೋದಕ್ಕಿಂತ ಯಾವುದರಿಂದನೂ ಯೂಸ್ ಮಾಡ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ನಮ್ಮ ಎಮರ್ಜೆನ್ಸಿಗೆ ಯಾವುದು ಚೆನ್ನಾಗಿ ಅನಿಸುತ್ತೆ, ಚೆನ್ನಾಗಿ ಬರುತ್ತೆ, ಅದರಿಂದ ಮಾಡ್ಬೋದು decoration ಅಂತ ಹೇಳ್ಬಿಟ್ಟು. ಸೊ ನಾನು ಇದನ್ನೆಲ್ಲ ಕವರ್ ಮಾಡ್ತಾಯಿದ್ದೀನಿ. ಇದಾದಮೇಲೆ ಲೈಟಿಂಗ್ಸ್ ಕೂಡ ಹಾಕೋದಿತ್ತು. ಸೊ ಲೈಟಿಂಗ್ಸ್ ಹಾಕಿದ್ಮೇಲೆ ಈ ಥರ ಫೈನಲ್ ಆಗಿ ಈ ಥರ ಲುಕ್ ಕಾಣಿಸ್ತಾ ಇದೆ. ನನಗಂತೂ ತುಂಬಾ ಇಷ್ಟ ಆಯಿತು. ನಾವು ವಿತಿನ್ ಹಾಫ್ ಡೇಯಲ್ಲೇ ನಾವು ಇಷ್ಟೆಲ್ಲ, ನಾನು ಬಂದು ಇಷ್ಟೆಲ್ಲ ಮಾಡಿದ್ದೀನಿ. ಪಾಪ ನಮ್ಮಪ್ಪ ಮೇಲ್ಗಡೆ ಹುಲ್ಲು ಹಾಕ್ಕೊಟ್ರು. ಆಮೇಲೆ ಡ್ರಾಯಿಂಗ್ ಶೀಟ್ಸ್ ಎಲ್ಲ ಹಾಕಿ, ಡ್ರಾಯಿಂಗ್ ಶೀಟ್ಸ್ ಬರುತ್ತಲ್ಲ ಅದನ್ನೆಲ್ಲ ಕವರ್ ಮಾಡಿ ಪೇಂಟಿಂಗ್ ಮಾಡಿ ಈ ಥರ ಎಲ್ಲ decoration ಮಾಡಿ ಲೈಟ್ಸ್ ಹಾಕಿ ಫ್ಲವರ್ decoration ಮಾಡಿ ಈ ಥರ ಫೈನಲ್ ಆಗಿ ಲುಕ್ ಕ್ರಿಯೇಟ್ ಮಾಡಿದ್ದೀನಿ. ಸೊ ಕ್ರಿಬ್ಬದಂತೂ ಮುಗೀತು. ಫೈನಲಾಗಿ ಮನೆ ಯಾವ ಥರ decoration ಇದೆ ಅಂತ ನಿಮಗೆ ತೋರಿಸ್ತೀನಿ. ಇದು ಹೊರಗಡೆಯಿಂದ ಸುಮ್ಮನೆ ಲೈಟಿಂಗ್ಸ್ ಹಾಕಿ ಸ್ಟಾರ್ ಎಲ್ಲ ಹಾಕಿದರು. Because ನಾವು ಕ್ರಿಬ್ಬು ಕ್ಯಾರಲ್ಸಿಗೆ ಬರ್ತಾರೆ ಅನ್ನೋಷ್ಟರಲ್ಲೇ ನಾವು ಕ್ರಿಬ್ಬೆಲ್ಲ ರೆಡಿ ಮಾಡಿಟ್ಟಿರ್ತೀವಿ. ಅವರವ್ರ ಕನ್ವೀನಿಯನ್ಸ್ ಯಾವ ಥರ ಕ್ಯಾರಲ್ಸ್ ಡೇ ಬರೋ ದಿನ ಆದರೂ ಮಾಡ್ಕೋಬೋದು, ಇಲ್ಲ Christmas ಬರೋ ತನಕ ಆದರೂ ವೆಯ್ಟ್ ಮಾಡಿ ಕ್ರಿಬ್ ಮಾಡ್ಕೋಬೋದು. ಬಟ್ ಕ್ಯಾರಲ್ಸಿಗೆ ಬರ್ತಾರಲ್ಲ ಆಗ ನೋಡಲಿಕ್ಕೆ ಚೆನ್ನಾಗಿ ಅನಿಸುತ್ತೆ. ಆ ಬೇಬಿ ಜೀಸಸ್ ಬರೋದಕ್ಕೂ ನಾವಿಲ್ಲಿ ಕ್ರಿಬ್ ಮಾಡಿ ಜೀಸಸ್ನ ಇಡೋದಕ್ಕೂ ಎಲ್ಲದಕ್ಕೂ ಹೊಂದಾಣಿಕೆ ಆಗುತ್ತೆ, ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ನಮ್ಮ ಅಕ್ಕನ ಮಗ ಒಬ್ಬನೇ ಬಂದಿದ್ದ, ನಮ್ಮ ಅಕ್ಕ ಅವರು ಬರೋದು ಲೇಟ್ ಆಯಿತು. ಸೊ ಅವನ ಜೊತೆನೇ ಆಟಾಡ್ಕೊಂಡು ಸ್ಟೀನ ಫುಲ್ಲು ರೀಲ್ಸ್ ಎಲ್ಲ ಮಾಡಿಕೊಂಡು ಫುಲ್ ಖುಷಿಯಾಗಿ ಇನ್ನೇನು ಕ್ಯಾರಲ್ಸಿಗೆ ಬಂದರು ನೋಡಿ ಯಾವ ಥರ ನಮ್ಮ ಮನೇಲಿ carols ಆಯಿತು ಅಂತ.
ಸತ್ಯ ಪ್ರೀತಿ ಪ್ರೇಮ ಬಂಧನ ನಿತ್ಯ ನೂತನ ದಿವ್ಯ ಚೇತನ.
ಮಹಿಮೆಯು ಮಹೋನ್ನತ ದೇವಗೆ ಮಹಿಮೆಯು, ಭುವಿಯಲ್ಲಿ ಸುಮನಜಗೆ ಶಾಂತಿಯು, ಭುವಿಯಲ್ಲಿ ಸುಮನಜಗೆ ಶಾಂತಿಯು. ಸಂತಸದ ಸಂದೇಶ ಭುವಿಗಿಂದು ಬಂದಿದೆ. Wish you a Merry Christmas and a Happy New Year.
ಇನ್ನೇನು ಕ್ಯಾರಲ್ಸ್ ಮುಗೀತು, ಬಂದು ಹೋದರು. ಅಂದರೆ ನಮ್ಮ ಪ್ಯಾರಿಶ್ ಪ್ರೀಸ್ಟ್ ಬರಲಿಲ್ಲ, ಬೇರೆ ಫಾದರ್ ಬಂದಿದ್ದರು. ಸೊ ತುಂಬಾ ಖುಷಿಯಾಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ. ಆ ವೈಬ್ ಏನಿದೆ ಕ್ಯಾರಲ್ಸಿಗೆ ಬರ್ತಾರಲ್ಲ, ಕುಣಿಯೋದು, ಆ ಸಾಂಗ್ಸ್ ಹಾಡೋದು, ಆ ಥರ ವೈಬ್ ಇಲ್ಲೇ ಕ್ರಿಯೇಟ್ ಆಯಿತು ಅಂತ ಅನಿಸ್ತು. ಈ ಸಲ ನಮ್ಮ ಮನೇಲಿ ಅಷ್ಟು ಅನ್ನಿಸ್ಲಿಲ್ಲ. ಸೊ ಇದು ಅಮ್ಮನ ಮನೇಲಿ ಮಾಡಿದ್ದು ನನಗೆ ತುಂಬಾ ಖುಷಿಯಾಯಿತು. ಸೊ ಎಲ್ಲನೂ ಒಳ್ಳೆಯದಾಗಲಿ, ಎಲ್ಲರಿಗೂ happy new year and happy Christmas ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಕೊನೆ ಮಾಡ್ತಾ ಇದ್ದೀನಿ. Thank you, bye.